ಪ್ರತೀಕ್ಷಾ, ಏ ಪ್ರತೀಕ್ಷಾ, ಬಾಯಿಲ ಒಂದಿಟ್ಟು.
ಯಾಕವ ಪ್ರತೀಕ್ಷನ್ ಕರೆಯಕತ್ತಿ? ಆಕಿ ಎಲ್ಲಿ ಇರ್ತಾವ ಮನ್ಯಾಗ? ನೆಟ್ಟ ಮನ್ಯಾಗ ಇರುದಿಲ್ಲ ಆಕಿ. ಒಂದ್ ಕಡೆ ಇದ್ರು ಒಂದ್ ಕಡೆ ಇರುದಿಲ್ಲ ಹುಡುಗಿ. ಆಡಕ್ ಹೋಗ್ಯಾಳ ನೋಡು ಅವ್ರ ಗೆಳತಿಯರ ಜೊತೆ.
ಇಲ್ಲವ, ನನಗೆ ಒಂದಿವ್ಸ ಕುಡಿಯಾಕ ನೀರ್ ಬೇಕಾಗಿತ್ತ. ಆ ಬಾಟ್ಲಾಗಿನ ನೀರ್ ಖಾಲಿ ಆಗ್ಬಿಟ್ಟವ್. ಅದಕ್ಕ ಒಂದಿವ್ಸ ನೀರ್ ತಂದು ಕೊಡ್ತಾನ ಅಂತ ಕರಿಯಾಕತ್ತಿದ್ದೆ. ಆಕಿ ಇಲ್ಲ ನೋಡು. ಮುಂಜಾನೆ ಕರ್ರೆ ಮುಂಜಾನೆ ಇದ್ದಿದ್ದಿಲ್ಲ, ಚಂತನ ಬರ್ತಾನ ಬರೀ ಆಡಕ್ಕೆ ಹೊಕ್ಕ. ಓದಿದ ಕಡೆ ಲಕ್ಷ್ಯ ಕಡಿಮೆ ಆಗತ್ತಿತ್ ನೋಡಿ ಆಕಿನ ಒಂದಿಟ್ಟು ಹೇಳು.
ನಾ ತೊಂಬರ್ತೀನಿ. ಇಲ್ಲ, ಆಕಿ ಓದುದು ಎಟ್ಟೈತ ಅಷ್ಟ್ ಓದ್ತಾ, ಮತ್ತ ಆಮೇಲೆ ಎಲ್ಲ ಓದುದು ಬರೀದು ಎಲ್ಲ ಬರ್ದಿಟ್ಟೆ ಆಡಕ್ ಹೊಕ್ಕಳಕಿ. ಅದನ್ನೊಂದು ಬಿಡುದಿಲ್ಲ ನೋಡಿನಲ್ಲ ನಾನು, ಒಟ್ಟೆ ಬಿಡುದಿಲ್ಲ ಅದನ್ನ.
ಹಂಗಾದ್ರ ಚಲೋ ಬಿಡು. ನಾ ಎಲ್ಲಿ ಓದಿದ್ರ ಕಡೆ ಲಕ್ಷ ಕಡಿಮೆ ಮಾಡಿ ಅಣ, ಬರೀ ಆಟದ ಕಡೆ ಲಕ್ಷ ಐತನ, ಆ ಕಡೆ ಬರೀ ಆಟ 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 ಅಂತಾಳ, ಅದಕ್ಕ ಹಂಗ ಅನ್ಕೊಂಡೆ.
ಇಲ್ಲಿಲ್ಲ, ಓದುದು ಅದು ಅದ್ರ ಪೂರ್ತಿ ಕೆಟ್ಟ ಕಡಿಮೆ ಮಾಡಿಲ್ಲಕಿ. ತಂದೆ ಎಷ್ಟ್ ಇರ್ತೈತಿ ತಾಟ್ ಓದ್ತಾ, ಓದಿಂದ ಎಲ್ಲ ಮಾಡಿಂದೆ ಹೊಕ್ಕ.
ಹಾಗೆ ನಿನ್ನೆ ನನಗೆಲ್ರು ಕಮೆಂಟ್ ಮಾಡಿದ್ದೀರಿ ಹ್ಯಾಪಿ ನ್ಯೂ ಇಯರ್ ಅಂತ. ಒಂದ್ ಸೆಕೆಂಡ್ ನನ್ನ ಕಡೆಯಿಂದನೂ ಹ್ಯಾಪಿ ನ್ಯೂ ಇಯರ್ ನಿಮ್ಮೆಲ್ಲರಿಗೂ. ಯಾರ್ಯಾರು ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡ್ಲಾರ್ದವ್ರಿಗೆ ಎಲ್ಲರಿಗೂ ನನ್ನ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್. ಹಾಗೆ ಒಂದೇ ಒಂದು ಕಮೆಂಟ್ ಇತ್ತು, ಬೇಜಾರು ಮಾಡ್ಕೋಬೇಡ್ರಿ. ರಶ್ಮಿ ಹಿರೇಮಠನವ್ರು ನನಗೆ ಕಮೆಂಟ್ ಮಾಡಿದ್ರು, ಹಾಯ್ ಹೇಳ್ರಿ, ನನ್ನ ಹೆಸರು ರಶ್ಮಿ, ನನ್ನ ಹಸ್ಬೆಂಡ್ಗೂ ಹಾಯ್ ಹೇಳ್ರಿ ಅಂತ ಕಮೆಂಟ್ ಮಾಡಿದ್ರು. ರಶ್ಮಿ ಅವರೇ, ನಿಮಗೆ ನಿಮ್ಮ ಹಸ್ಬೆಂಡ್ಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತೆ ಹ್ಯಾಪಿ ನ್ಯೂ ಇಯರ್. ನಿಮಗೂ ಸಹ ದೇವ್ರು ನಿಮಗೂ ಸಹ ಎಲ್ಲ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊತೀನಿ. ಹ್ಮ್ ಹ್ಮ್ ಆಯ್ತು, ಹಂಗಾದ್ರೆ ತೊಂಬ, ಒಂದ್ ವಾಟೆ ನೀರ್ ತೊಂಬ.
ತಡಿ, ಬಿಸಿನೀರ ಖಾಲಿ ಆಗ್ಯಾವ ಏನ, ನನಗೂ ಕಾಯಿಸೋದ್ ನೆನಪಾಗಿಲ್ಲ, ಕಾಯಿಸಿ ತೊಗೊಂಬರ್ತೀನಿ.
ಆಯ್ತು ಅಬ್ಬೆ, ಒಂದಿಷ್ಟು ತೊಂಬ, ಬಾಳ ನೀರಸಾಗೈತಿ.
ಹ್ಮ್ ಹ್ಮ್ ತಡಿ.
ಶಿಲ್ಪಾ, ಶಿಲ್ಪಾ, ಏನ್ ಮಾಡತ್ತೀವ? ಏನ್ ಮಾಡತ್ತಾನ ಮೊಮ್ಮಗ?
ಯಾರಪ್ಪ ಕೂತಿದ್ದ ನೋಡ್ ಬರ್ರಿ.
ಏನಿಲ್ವಾ, ಶೇಖರು ಫೋನ್ ಹಚ್ಚಿದ್ದ ನನಗೆ ಇವತ್ತು ಮುಂಜಾನೆ. ನಾ ಅಲ್ಲಿ ಆಫೀಸ್ದಾಗ ಇದ್ನಲ್ಲ, ಹಂಗಾಗಿ ನನಗೆ ಮತ್ತೆ ಫೋನ್ ಹಚ್ಚಿ ಹೇಳೋದಾಗ್ಲಿಲ್ಲ ಮನಿಗೆ. ಅದಕ್ಕೆ ಇಲ್ರಿ, ನಾವು ಕರ್ಕೊಂಡ್ ಹೋಕ್ಕಿವಿ ಶಿಲ್ಪಾನ. ಮತ್ತು ಸಂತುಗೂ ಇವತ್ತು ಹೆಣ್ಣು ನೋಡಿ ಬಂದೀವಿ. ಅದಕ್ಕೆ ಮತ್ತು ಕನ್ಯಾ ಪಾಸ್ ಬಂದೈತಿ, ಅವ್ರಿಗೆ ಪಾಸ್ ಬಂದೈತಿ, ಸಂತುಗೂ ಪಾಸ್ ಬಂದೈತಿ. ಅದಕ್ಕೆ ಮತ್ತು ಜಲ್ದಿ ಮಾಡಿ ಮುಗಿಸ್ಬೇಕಂತ ಮಾಡೀವಿ. 6 ತಿಂಗಳು ಅದಾಳ್ರಿ ಮನ್ಯಾಗ, ಹೆಂಗು ಹೀಗೆ ತಂಗಿನೂ ಇರ್ತಾಳ. ಅದಕ್ಕೆ ಮನಿ ಹೆಣ್ಮಗಳದ ಈಗ ಎಲ್ಲ ಮಾಡಿ ಮುಗಿಸ್ಬೇಕಂತ ಮಾಡೀವ್ರಿ. ಕಿರುವ ಇರಾಕಾಗ್ಲಿ ಮತ್ತ ಕುಸಿನ ತಗೊಂಡು ಹೋಗುದು ಬರುದು ಮತ್ತೆ ಎರಡು ಚಕ್ಕೆ ತಿಕ್ಕಿಗೆ. ಅದಕ್ಕೆ ಈಗ ಆಕಿ ಇರ್ತಾ ಅದಾಳ, ಅದಕ್ಕೆ ಮುಗಿಸ್ಬೇಕಂತ ಮಾಡೇವ್ರಿ. ಪಾಸ್ ಅಂತೂ ಬಂದೈತಿ ಅಂತ ಅಂದ್ರು.
ಹೌದಪ್ಪ, ನನಗೂ ಹೇಳ್ಯಾರ ಕರ್ಕೊಂಡ್ ಹೊಕ್ಕಿನಂತಂದು.
ಯಾಕವಾ ಹಂಗ್ಯಾಕ್ ಮುಖ ಸಾನ್ ಮಾಡಿದಿ? ಹಾ.
ಅಲ್ರಿ, ಎಲ್ಲಾ ಕೂಡ ಇಟ್ಟು ಜಲ್ದಿ ಅಂದ್ರೆ ಹೆಂಗದು? ಈಗ ಮೂರಾಗೈತಿ, ಕೂಸ ಇನ್ನ ಸಾಣ್ದೈತಿ. ಅಲ್ಲಿ ಹೋಗಿನ್ ಮತ್ತ್ ತಣ್ಣೀರಾಗ ಅದಕ್ಕ ಇದಕ್ಕ ಮತ್ತ್ ಇಲ್ಲಿ ತವ್ರ ಮನ್ಯಾಗ ರೆಸ್ಟ್ ಸಿಕ್ಕಂಗ ಗಂಡನ ಮನ್ಯಾಗ ಸಿಗ್ತೈತೇನ? ಮತ್ತ್ ಅಲ್ಲಿ ಇಲ್ಲಿ ಸ್ವತಃ ಬಂದಂಗ ಅಲ್ಲಿ ಬರ್ತೈತಿ. ಮತ್ತ ಇಲ್ಲಿ ಹೋಗಿನ್ ಮತ್ತ್ ಅಲ್ಲಿ ಹೋಗಿಂದ ಏನಾರ ಏನ್ರ ಅಂದ್ ಏನಾರ ತಂದ್ ಎದ್ ಮಾಡೋದೇ ಆಕೈತಿ. ಏನ್ ಮಾಡಿದ್ರು ತವ್ರ ಮನ್ಯಾಗ ಸ್ವತಃ ಬಂದಂಗ ಗಂಡನ ಮನ್ಯಾಗ ಏನ್ ಮಾಡಿದ್ರು ಬರುದಿಲ್ಲ. ಮತ್ತೆ ಈಗ ನಮಗೆ ಇಲ್ಲಿ ಅಲ್ಲಿ ನಾನ್ ತವ್ರ ಮನ್ಯಾಗ ಸ್ವತಃ ಬಂದಂಗ ಇಲ್ಲಿ ಬರ್ತಿದ್ದಿಲ್ಲ ನಮಗ. ಇಲ್ಲಿ ಕುಂದ್ರು ಅಂದ್ರು ಮತ್ತ್ ಏನ್ರ ಅಂದ್ ಏನಾರ ಮತ್ತ್ ಎದ್ ಮಾಡೋದ್ ಆಕಿತ್ತು. ಮತ್ತೆ ಈಗೆಲ್ಲ ಕೂಡ ಮೂರಾಗೈತಿ, ಮತ್ತ ತಣ್ಣೀರಾಗ ಅದ್ರಾಗ ಇದ್ರಾಗ ಜ್ವರ ಬರ್ಬೇಕನ? ಅಲ್ಲ, ನಡೀತಿತ್ತು, ಏನ ಐದ್ರಾಗ ಕಳ್ಸಿದ್ರ ಬರ್ತಿತ್ತು.
ಹೌದ್ ಕರೆ, ಮತ್ತೀಗ ಏನ್ ಮಾಡೋದು ಈಗ? ಸಂತುನ ಮದ್ವಿ ಐತಿ, ಹಂಗ ಹಿಂಗ ಅನ್ನಕತ್ತಾರ ಅವ್ರು. ಆದ್ರೆ ನೀ ಏನ್ ಮಾಡೋನು, ಕೂಸನ್ ಸಾಂಗ್ಲಕ್ಕಿತ್ಲ ಮದ್ವಿ ಟೈಮ್ದಾಗ ಕಳ್ಸುನ್. ಮದ್ವಿ ಟೈಮ್ದಾಗ ಕಳಿಸಿ ಮತ್ತ ಒಂದ್ ಸ್ವಲ್ಪ ಸುಮ್ ಹಿಂಗ್ ಹೋಗಿ ಬಂದಂಗ ಮಾಡಿ ಮೂರ ಹಿಂಗ್ ಕಳಿಸಿ ಮತ್ ಕರ್ಕೊಂಡ್ ಬರಾಕ್ ಬರ್ತೈತಿ, ಹೌದಿಲ್ಲ?
ಮತ್ತೇನ್ ಮಾಡೋದು, ಆಟ ಆಟ ಮಾಡೋಂತವ್ರಿ. ಸುಮ್ಮ ಒಂದ್ 2 ದಿನ ಕಳಿಸಿ ಮತ್ ಕರ್ಕೊಂಡ್ ಬರಾಕ್ ಬರ್ತೈತಿ.
ಅದಕ್ಕ ಸುಮ್ಮ ಅಟ್ಟೆ ಮಾಡೋಣ.
ಯಾಕೋ ಶಿಲ್ಪ ಮುಖ ಸಾನ್ ಮಾಡಿದ್ ಹೇಳಂಟ್ಲೆ ನಿಮ್ಮ ಅಪ್ಪ ಹೇಳಂಟ್ಲೆ?
ಏನ ಹೇಳುವ, ಈಗ ಡೆಲಿವರಿ ಬಂದಿರ್ತಾರ ನೋಡಿ ಹೆಣ್ಮಕ್ಳು, ತವ್ರ ಮನ್ಯಾಗ ಇದ್ದಾಗ ಮತ್ ವಾಪಸ್ ಹೋಗೋ ಮುಂದ, ವಾಪಸ್ ಹೊಸದಾಗಿ ಮದುವೆ ಆಗಿ ಹೋಗೋ ಮುಂದ ಎಷ್ಟು ದುಃಖ ಆಕೇತಲ್ಲ, ಅಷ್ಟು ದುಃಖ ಆಕೇತ್ ನೋಡು ವಾಪಸ್ ಹೋಗೋ ಮುಂದ. ಏನ್ ಮಾಡಿದ್ರು ಅಲ್ಲಿ ಸ್ವತಃ ಬರೋದಿಲ್ಲ. ಯಾಕ ಒಂಥರ ಬೇಜಾರಾಗ್ತಿತ್ತು ಬರೇ ಹೋಗುದತ್ ಕೇಳಿದ್ರನೆ.
ಹೌದು, ಅದ್ ಹಂಗೆ ಆಕೇತಿ ಎಲ್ಲಾ ಹೆಣ್ಮಕ್ಳಿಗೆ, ನಿನಗ ಅಷ್ಟೇ ಅಲ್ಲ, ಎಲ್ಲಾ ಹೆಣ್ಮಕ್ಳಿಗೂ ಅಷ್ಟೇ ಆಕೇತಿ. ಯಾಕಂದ್ರ ತವ್ರ ಮನ್ಯಾಗ ಹಂಗ ಎಲ್ಲಾ ಸ್ವತಃ ಇರಷ್ಟು ತವ್ರ ಮನಿ ಎಂತ ಬಡತನ ಇದ್ರು ಅಲ್ಲಿ ಸ್ವತಃ ಬಂದಂಗ ಏನ್ ಮಾಡಿದ್ರು ಗಂಡನ ಮನಿ ಎಷ್ಟ ಶ್ರೀಮಂತರ ಇದ್ರು ಅಲ್ಲಿ ಬರೋದಿಲ್ಲ. ಅದಕ್ಕ ತವ್ರ ಮನಿ ಗುಡಿಸಲ್ಗತೆ ಇದ್ರು ಅಲ್ಲಿ ನೆಮ್ಮದಿ ಆರಾಮ ಅನ್ಸತ್ತ ಸ್ವತಃ ಬಂದಟ್ ಅಲ್ಲಿ ಬರೋದಿಲ್ಲ. ಅದಕ್ಕ ಹೆಣ್ಮಕ್ಳು ತವ್ರ ಮನಿಗ್ ಬಂದ್ರ ವಾಪಸ್ ಹೋಗಾಕ ಹಂಗ ಮಾಡ್ತಾರ. ಮತ್ತೇನ್ ಮಾಡುದ, ಒಂದ್ 2 ದಿನ ಹೋಗ್ಬಾ, ಮತ್ತ ನಾ ಮಾತಾಡ್ತೀನಿ ನಿಮ್ಮ ಅತ್ತಿಯರ್ ಜೊತೆ. ಏನ್ ಮತ್ತೀಗ ಅದು ಸಾಂದ್ ಐತಿ, ಅಲ್ಲಿ ಹೋಗಿ ಮತ್ತ ಬ್ಯಾಡ ಕೆಲಸ ಆಕ್ಕವು, ಅದಕ್ಕ ಫಸ್ಟ್ನೇದ್ ಇರ್ತೈತಿ, ಬಾಳ ಇದು ಮಾಡ್ಬೇಕ ಅದಕ್ಕ.
ಆಯ್ತಾ. ಅಪ್ಪ ಸಂತುಗ ಪಾಸ್ ಬಂದೈತನಪ್ಪ?
ಸಂತಗೂ ಪಾಸ್ ಬಂದೈತ, ಹುಡುಗಿ ಚಲೋ ಐತತ್, ಚಂದ ಐತತ್ ನೋಡಾಕು, ಮತ್ ಪಾಸ್ ಬಂದೈತತ್ತ. ಮತ್ ಏನ್ ಅಷ್ಟೇನ್ ಇದ್ದಂತವ್ರ ಏನ್ ಇಲ್ಲತ್ತ ನೋಡಿ ಅಟ್ಟಿ ಮಾಡಂಗ ಅದಾರತ್. ಏನನ ಗೊತ್ತಿಲ್ಲ ನನಗೂ, ಅಟ್ಟಿ ಗೊತ್ತು, ಅಟ್ಟಿ ಹೇಳ್ದ ಅಟ್ಟಿ ಗೊತ್ತು ನನಗೂ.
ಹೌದನ? ನಮ್ಮ ಅತ್ತಿಯಾರು ಅವ್ರೇನ್ ಅಂದಾರತ್ತ, ಒಪ್ಕೊಂಡಾರತ್ತ ಅವ್ರು?
ಅದ್ರ ಬಗ್ಗೆ ನನಗೂ ಅಟ್ಟಿ ಏನ್ ಗೊತ್ತಿಲ್ವಾ. ಅದನ್ನೆಲ್ಲ ಎಲ್ಲಿ ಒಬ್ರ ಮನೆಗೆ ನಾ ಕೆದ್ರ ಕೇಳಾಕ್ ಆಗುದಿಲ್ಲ ತಂಗಿ. ನಾ ಹಂಗೆ ಏನ್ ಪೂರಾ ಡೀಟೇಲ್ ಆಗಿ ಕೇಳಿಲ್ಲ. ಆಯ್ತಪ್ಪ ಚಲೋ ಆಯ್ತು, ಒಟ್ ಸಂತು ಒಂದ್ ಪಾಸ್ ಬಂದೈತಲ್ಲ, ಹುಡುಗಿ ಪಾಸ್ ಬಂದೈತಲ್ಲ, ಹ್ಞೂ ಅಂತಂದ್ರು. ಅದಕ್ಕೆ ಸುಮ್ 108 ನೋಡ್ಕೋತ ಎಲ್ಲಿ ಹೋಗುದ್ರಿ, ಅವ್ನಿಗೆ ಪಾಸ್ ಬಂದೈತಿ ಅವ್ರಿಗೆ ಪಾಸ್ ಬಂದೈತಿ, ಮಾಡಿ ಮುಗಿಸ್ಬಿಡ್ತೇವ್ರಿ, ಈಗ ಚಲೋ ಅದ ಮುಹೂರ್ತ ಅಂತ ಅನ್ನತ್ತಿದ್ರು.
ಹೌದ್ ಬಿಡಪ್ಪ, ಅದು ಖರೇನೆ.
ಹಾಗಾದ್ರೆ ನೀವು ಇನ್ನೊಮ್ಮೆ ಫೋನ್ ಹಚ್ಚಿ ಕೇಳ್ಕೊರಿ, ಮತ್ತೆ ಯಾವಾಗ ಬರ್ತಾರ ಏನು ಎಲ್ಲ, ಮತ್ತೆ ಡೇಟ್ ಗೀಟ್ ಎಲ್ಲ ಕೇಳ್ಕೊರಿ, ಮತ್ತೆಲ್ಲ ಹಾಕ್ನು ಅರ್ಬಿ ಗಿರ್ಬಿ ಹಾಕೋಬೇಕಲ್ಲ.
ಆಯ್ತಾ ಕೇಳ್ಕೊತೀನಿ.
ಯಾರ ಬಾವಾ? ಯಾಕ ನಿನ್ ಗಂಡಕ್ ಫೋನ್ ಹಚ್ಚಿದ್ದೆ ಇಲ್ಲ? ಅವ್ರು ಹಚ್ಚಿದ್ರೆ ಇಲ್ಲ? ಹಾ ಮಾತಾಡಿದ್ರೆ ಇಲ್ಲ ನೀವಿಬ್ರು? ಇಲ್ಲವಾ, ಫೋನ ಅವರು ಹಚ್ಚಿಲ್ಲ, ನಾ ಹಚ್ಚಿದ್ರು ಅವರು ರಿಸೀವ್ ಮಾಡಿಲ್ಲ. ಅವ್ರೇನ ಹಂಗೇನ್ ತಲೆ ಹಾಕೊಂಡಂಗಿಲ್ ಬೇ, ಏನನ್ವಾ ವಿಚಿತ್ರ ಅನ್ಸಕತೈತ್ ನನಗ. ಅಲ್ಲ ತಂಗಿ, ಹಂಗೆ ಹಂಗದು? ಅಲ್ಲ, ಎಷ್ಟು ಜನ ಜಗಳ ಮಾಡಿ ಬಂದ್ರ ಒಂದ್ 4 ದಿನ ಸಿಟ್ಟಿಗೆ ಮಾಡಿರ್ತಾರನ, ಮತ್ತ ನೀ ಯಾರ ಫೋನ್ ಹಚ್ಚ ಅವ್ರ ಫೋನ್ ಹಚ್ಚಿ ಹಿಂಗ್ ರಗಡಾಗಿರ್ತಾವ. ಮತ್ ನೀ ಫೋನ್ ಹಚ್ಚಿದ್ರು ಒಟ್ಟ ಫೋನೇ ಎತ್ತಕ್ ತಯಾರಿಲ್ಲ ಅಂದ್ರ ಏನಿರ್ಬೋದು ಇದು? ನನಗೂ ಯಾಕ ವಿಚಿತ್ರ ಅನ್ಸತೈತಿ. ಅಲ್ಲ, ಅವ್ನಿಗೆ ಇಷ್ಟಾರ ಐತೆ ಇಲ್ಲ ಇಷ್ಟ ಏನು ಒತ್ತಾಯದಿಂದ ಮಾಡ್ಯಾರ ನಿನ್ ಗಂಡಗ್ ಮದ್ವಿ? ಏನ್ ಅಂಬುದ ಅರ್ಥ ಆಗಲಾಗೈತಲ್ಲ. ಏನನ ಒಂದು ನನಗಂತೂ ತಿಳಿಯಲಾಗೈತಿ. ಕರೆನೇವ ನೀ ಹೇಳ್ದಂಗ ಯಾರು ಮತ್ತೊಬ್ರಾದ್ರ ಯಾಕ ಎಷ್ಟ್ ದಿನ ಆದ್ರೂ ಇದನ್ನೇ ಆಗಿಲ್ಲ, ಫೋನರ್ ಹಚ್ತಾರಿಲ್ಲ, ಬಂದಾರ ಬರ್ತಾರ. ಇಲ್ಲ, ನಾನಾಗೆ ಫೋನ್ ಹಚ್ಚಿದ್ರು ಒಟ್ಟ ಫೋನ್ ರಿಸೀವ್ ಮಾಡಕ್ ತಯಾರಿಲ್ಲ, ಒಂದ್ ಮಾತ್ರೆ ಮಾತು ಆಡಕ್ ತಯಾರಿಲ್ಲ. ಅದಕ್ಕೆ ನಾನು ಏನ್ ಮಾಡ್ಬೇಕು ಅನ್ನೋ ತಿಳಿಯಲಾಗೈತಿ. ಅಲ್ಲ ತಂಗಿ, ಹಿಂಗಾದ್ರ ಮತ್ತೆ ಇನ್ ಮುಂದೆ ಹೆಂಗ್ ಮಾಡುದು? ಮಂದಿ ಬಾಯಿಗ್ ಬಂದಂಗ ಮಾತಾಡಕತ್ತಾರ ಊರಾಗ. ಅದ ಬಿಡು, ನಾ ಮಂದಿ ತಲಿ ಕೆಡ್ಸೋದಿಲ್ಲ.
ಏನ್ ಅಂಬುದರೇ ಬಗೆಹರಿಬೇಕಲ್ಲ. ಇದು ಏನು ಒಂದು ಆ ಕಡೆ ದಂಡಿಲ್ಲ, ಈ ಕಡೆ ತುದಿ ಇಲ್ಲ, ಒಂದು ಲೆಕ್ಕನೇ ಬಗೆಹರಿರ್ತವ. ಏನು ಒಟ್ಟ ಅರ್ಥನೇ ಆಗಲ್ಲಾಗೈತಿ. ಏನತ್ತ ಮಾತಾಡ್ಬೇಕು, ಏನ್ ಬಿಡ್ಬೇಕು? ಅಲ್ಲ, ಈಗ ಏನ್ ಮಾಡೋನು ಈಗ ಮುಂದೆ? ಒಂದು ಏನ್ ಮಾಡ್ಬೇಕು ಬಿಡ್ಬೇಕು ಅನ್ನೋದು ಒಟ್ಟ ಬಗೆಹರಿಲಾಗೈತಿ. ನೀ ಏನ್ ಯೋಚನೆ ಮಾಡಿ ಈಗ? ಅವ ಏನಂದ್ರ ಈಗ ನಾ ಯೋಚನೆ ಮಾಡಿದ ಪ್ರಕಾರ ಹೇಳ್ಬೇಕಂದ್ರ ನಾನು ಇನ್ನೊಂದ್ಸರಿ ಹೊಕ್ಕಿನಿ. ಯಾಕಂದ್ರ ಅವಾಗೂ ಹಂಗೆ ಆಗಿತ್ತು, ಒಂದ್ ನಾಲ್ಕು ಚಂದ ಮಾತಾಡ್ತಿದ್ರು ಬಿಡ್ತಿದ್ರು, ಅದು ಬ್ಯಾಡಿಗ. ನಾ ಇನ್ನೊಂದ್ಸರಿ ಹೊಕ್ಕಿನಿ. ಹೋಗಿ ಏನಂಬುದು ನಾ ಅಲ್ಲೇ ನಿಂತು ಅಲ್ಲೇ ತಿಳ್ಕೊಂಡಾಗೆ ನನಗ್ ಗೊತ್ತಾಗೋದು, ಅಲ್ಲಿ ತನಕ ಗೊತ್ತಾಗೋದಿಲ್ಲ ಏನು ಎತ್ತ ಅಂಬುದು, ಒಟ್ಟೆ ಏನು ಗೊತ್ತಾಗಲ್ಲ ಯಾರಿಗಿ. ಅದಕ್ಕೆ ನಾನೇ ಇನ್ನೊಂದ್ಸರಿ ಹೊಕ್ಕಿನಿ. ಇನ್ನೊಂದ್ಸರಿ ಹೋಗಿ ಮುಂದಿನ ನಿರ್ಧಾರ ಏನನ್ನೋದು ನಾ ತಗೋತೀನಿ. ಯಾಕಂದ್ರೆ ಇಲ್ಲಿ ಕೂತು ಇದು ಮಾಡಿದ್ರೆ ಆಗೋದಿಲ್ಲ. ಹೌದು ಅದೆಲ್ಲ ಮತ್ತೆ ಯಾರ್ಯಾದ್ರೂ ಇಷ್ಟ ದಿನ ಬಂದ್ರು ಫೋನ್ ಅಲ್ಲಿ ಹಚ್ಚಿರ ಹಚ್ತಾರ. ಅಟ್ಲೀಸ್ಟ್ ನಾ ಫೋನ್ ಹಚ್ಚಿದ್ರು ರಿಸೀವ್ ಮಾಡಕ್ ತಯಾರಿಲ್ಲ ಬೇ ಆ ಮನುಷ್ಯ. ಏನಂಬುದು ಗೊತ್ತಾಗಲಾಗೈತಿ. ಈಕಿ ಯಾರಕಿ ವನಜವ್ವ ಮಾಡಿ ಕೂತು ತಾ ಮಾಡಿ ಕೂತು ತನ್ನ ಕಮಿಷನ್ ಆಸೆಗೋಸ್ಕರ ಮಾಡಿ ಕೂತು ಕೇಶಿಂದ ನನ್ನ ಜೀವನ ಹಾಳು ಮಾಡಿಟ್ಟ. ಈಗ ಯಾರು ಬರ್ತಾರ ಹೇಳ? ಮದ್ವಿ ಮಾಡೋರ್ ಮಾಡ್ಬಿಡ್ತಾರ, ಮುಂದೆ ಆಮೇಲೆ ಯಾರು ಯಾರು ಬರುದಿಲ್ಲ, ನಾವೇ ಅನುಭವಿಸ್ಬೇಕಲ್ಲ ಈಗ. ಅವ್ವ ಆಕಿನೇ ವನಜವನೇ ಮಾಡಿದ್ದು. ನಾ ಆಕಿನ ಮಾತ್ ನಂಬಿ ಮೋಸ ಹೋದೆ ಬಾರ, ಇರೋದೊಂದ್ ಮಗಳದು ಜೀವನ ಹಾಳು ಮಾಡಿಟ್ಟೆ ನನ್ನ ಕೈಯಾರೆ. ನಾನು ಆಕಿನ ಅದ್ರ ಮಾತು ಕೇಳ್ಕೊಂಡು ಇದ್ರ ಈಕಿನ ನೆನ್ಸ್ಕೊಂಡ್ರೆ ನನಗೆ ಮೈ ಬಗ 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 ಉರಿತೈತಿ. ಕೆಟ್ಟ ನಾಟಕ ಮಾಡಿದ್ಲು, ಏನ್ ಸುದ್ದಿ? ಒಬ್ಬರ ಮಕ್ಕಳು ಯಾರ ಮಕ್ಳು ಕೊಪ್ಪಕ್ ಒಯ್ದಿಡೋರು ಇವ್ರು. ಅಂತವ್ ಅದಾವ ಇವು. ಇಂಥವು ಕಮಿಷನ್ ಆಸೆಗೋಸ್ಕರ ಒಬ್ಬರ ಜೀವನ ಹಾಳು ಮಾಡಿಡಬಾರ್ದು. ತಮಗೇನ ಅದ ರೊಕ್ಕ ಬಂದಿತ್ತ ಹೋಗಿತ್ತ, ಜೀವನ ವಾಪಸ್ ಬರ್ತೈತೇನ? ಇಂಥವ್ ಇರ್ತಾವ ಜಗತ್ನ್ಯಾಗ. ಬೇ ಕಮಿಷನ್ ಆಸೆಗೋಸ್ಕರ ಯಾರ್ಯಾರ ಜೀವನ ಹಾಳು ಮಾಡಿರ್ತಾರ ಇವ್ರು ಇಂಥವ್ರು. ಎಲ್ಲರ ಜಗತ್ನ್ಯಾಗ ಅಂತವ್ರು ಇರೋದಿಲ್ಲ. ಈಗ ಅದಕ್ಕ ನಾನು ನಿರ್ಧಾರ ಮಾಡೀನಿ, ಹೊಕ್ಕಿನ್ ಬೇ. ಹೋಗಿ ಮುಂದಿನ ನಿರ್ಧಾರ ನಾನೇ ತಗೋತೀನಿ. ಇದ್ರ ಯಾರು ಏನು ಇಂಟರ್ಫಿಯರ್ ಆಗಕ್ ಹೋಗ್ಬೇಡ್ರಿ, ನಡ್ಬರ್ಕ್ ಬರಕ್ ಹೋಗ್ಬೇಡ್ರಿ. ಮುಂದ ಅಲ್ಲಿ ಹೋಗಿ ಇರಕ್ಕೆ ನಾನು, ಅಲ್ಲಿ ಏನ್ ನಡ್ದೈತಿ ಏನಿಲ್ಲ ಕಣ್ಣಾರೆ ನೋಡ್ದಕ್ಕೆ ನಾನು, ಎಲ್ಲಾ ಕಿವಿಯಾರೆ ಕೇಳ್ದಕ್ಕೆ ನಾನು, ಎಲ್ಲಾ ಅವ್ರದ್ದು ನಡವಳಿಕೆ ನೋಡ್ದಕ್ಕೆ ನಾನು ಇರ್ತೀನಿ. ಮುಂದಿಂದ ಏನಂದ್ರೆ ನಾ ತಗೋತೀನಿ. ಹೌದು ಚಲೋ ಆಯ್ತಂದ್ರೆ ಚಲೋನೆ, ನನಗೇನ್ ಬೇಜಾರಿಲ್ಲ, ಹೌದ್ ಬಿಡು ನನ್ನ ಜೀವನ ಸುದ್ದ ಆಯ್ತಂತ ನಾ ಇರ್ತೀನಿ. ಮತ್ತ್ ಇದು ಮುಂದೆ ಹಿಂಗ ಮಾಡ್ಕೊತ ಹೋಯ್ತಂದ್ರ ಯಾರು ಸಹಿಸ್ತಾರ ಬೇ? ಯಾರು ಸಹಿಸ್ಕೊಳ್ಳೋದಿಲ್ಲ. ನಾ ತಗೋತೀನಿ ನಿರ್ಧಾರ. ಹೋಗ್ಲಿ, ಅದೇನ ಸುಳ್ಳು ಹೇಳ್ಯಾರಿಲ್ಲೋ, ಸುಳ್ಳು ಹೇಳಿದ್ದು ಆಸ್ತಿ ಐತಿ ಅದೈತೆ ಸುಳ್ಳು ಹೇಳ್ಯಾರಿಲ್ಲೋ ಅದು ಬೇಡ ಆಯ್ತು. ಓದಿದ್ ನನ್ನ ಜೊತೆ ಚಂದ ಇರ್ಬೇಕಾ? ಚಂದ ಇರ್ಬೇಕಿಲ್ಲ ಅದೇ ರೀ. ಅದಕ್ಕ ಅದನ್ನಾರ ಹೋಗಿ ಪರೀಕ್ಷೆ ಮಾಡ್ತೀನಿ ನಾನು. ಇದುವರೆಗೂ ಫೋನ್ ಹಚ್ಚಿದ್ರ ಫೋನ್ ಎತ್ತಕ್ ತಯಾರಿಲ್ಲ ಮನುಷ್ಯ. ನಾ ಅವ್ರ ಬಿಡು, ನಾ ಹಚ್ಚಿದ್ರು ಎತ್ತಕ್ ತಯಾರಿಲ್ಲ. ಹಿಂಗಾದ್ರ ಮತ್ತೆ ಏನ್ ಅನ್ನೋದು ಗೊತ್ತಾಗ್ಬೇಕಲ್ಲ. ಈ ಕಡೆ ಅಡ್ಡ ಗೋಡಿ ಮೇಲೆ ದೀಪ ಇಟ್ಟಂಗ ನಾಳೆ ಕೇಳಿದ್ರು ಏನ್ ಮಂದಿ ಏನ್ ಹೇಳ್ಬೇಕು? ಅದಕ್ಕ ಅಲ್ಲ, ನಿನ್ ಕಳ್ಸಕ್ ನನಗೆ ಈಗ ಮನುಷ್ಯ ಇಲ್ಲ. ಹೌದ್ ಬಿಡು, ಈಗ ಮದ್ವಿನೇ ಆಯ್ತು, ಎಲ್ಲಾನು ಆಯ್ತು, ಸುಳ್ಳು ಹೇಳ ಅದು ಇದು ಬೇಡ, ಸುಳ್ಳು ಹೇಳಿದ್ದಾಯ್ತು, ಎಲ್ಲಾನು ಮುಗಿದ್ ಹೋಗೈತಿ. ಬೇಡ, ನೆಮ್ಮದಿ ಜೀವನಾರೇ ಬೇಕಾ? ನೆಮ್ಮದಿ ಜೀವನ ಬೇಕು. ಮತ್ತ ಏನು ಎತ್ತ ಚಂದ ಇರ್ಬೇಕು ಮಾಡ್ಬೇಕು ಅನ್ನೋದ್ರೆ ಅವ್ರ ತಲೆಗಾರ ಇದು ಬರ್ಬೇಕು. ನೋಡೋಣ ಆಯ್ತು, ನಾನು ಈಗ ಗಟ್ಟಿ ಜೀವ ಮಾಡಿ ನಿನಗ ಕಳಿಸ್ತೀನಿ. ಹಂಗೆ ನಿಮ್ಮ ಅಪ್ಪನ ಕಡೆ ಹೇಳಿ ಒಂದ್ ಸಣ್ಣದ ಫೋನ್ ಕೊಡಿಸ್ತೀನಿ. ಏನಂಬುದು ಏನು ಎತ್ತ ಅನ್ನೋದು ನನಗೆ ಫೋನ್ ಹಚ್ಚಿ ಒಂದಿಟ್ಟು ಮಾತಾಡ್ತಿರುವ ಸಮಾಧಾನ ಆಕೈತಿ. ಇವ ನಿಮ್ಮ ಅತ್ತೆರೆ ಫೋನ ಕೊಡುದಿಲ್ಲ. ಫೋನ್ಯಾಗ ಮಾತಾಡ್ಸೋದಕ್ಕೆ ಕೊಡುದಿಲ್ಲ. ಮತ್ತ ಅವಾಗ ನನಗ ತೀರಾ ಟೆನ್ಷನ್ ಆಕೈತಿ. ನಿನ್ನ ದನಿ ಕೇಳಿದ ಒಂದಿಟ್ಟು ಸಮಾಧಾನರೇ ಆಕೈತಿ. ಅದನ್ನ ಫೋನ ಕೊಡಿಸ್ತೈತಿ.
ನಿನ್ ಬಲ್ಲೆ ಇಟ್ಕೋ. ಇಟ್ಕೊಂಡು ಏನು ಎತ್ತ ಅಂಬುದು ನನಗೆ ಒಂದಿಟ್ಟು ಸಿಟ್ಟು ಫೋನ್ ಹಚ್ಚಿ ನೀವು ಹಿಂಗವ ಆರಾಮದಿನ ನೀ ಅಂದಾಗ ನನಗೆ ಸಮಾಧಾನ ಆಕೈತಿ ಅಂತ ತಂಗಿ. ಆಯ್ತಾ, ಹಂಗಾದ್ರೆ ನೀ ಅಟ್ಟೆ ಮಾಡ್ಬಿ. ನನಗ ಅಪ್ಪಗೆ ಹೇಳಿ ಒಂದು ಸಣ್ಣದ ಫೋನ್ ಕೊಡಿಸು, ಅದು ನನ್ನ ಬಲ್ಲೆ ಇಟ್ಕೊಂಡಿರ್ತೀನಿ. ನಾನಾಗೆ ಹಚ್ಚುತ್ತಾನೆ, ನೀವು ಒಟ್ಟ ಹಚ್ಚಕ್ ಹೋಗ್ಬೇಡ. ಮತ್ತೇನ್ರ ಗೊತ್ತಾಯ್ತಂದ್ರ ಅದು ಫೋನ್ ತೆಗೆದು ಒಗಿತಾರ ಅವ್ರು. ಅದಕ್ಕ ಮತ್ ನಿನಗೆ ಸಮಾಧಾನ ಆಗುದಿಲ್ಲತಿ. ಅದಕ್ಕ ನಾ ಹಚ್ಚೊಂದಿಟ್ಟು ಮಾತಾಡಿದ್ರೆ ನಿಂಗೆ ಸಮಾಧಾನ ಆಕೈತಿ. ಆಮೇಲೆ ನಾ ಏನಂಬುದು ನಿನಗೆ ಹೇಳ್ತೀನಿ. ಆಯ್ತು, ಅಟ್ ಮಾಡ್ತಂಗಿ. ಬಾಯ್. ಊಟ ಮಾಡಕತ್ತೈತ, ಟೆನ್ಷನ್ ಬಿಡು. ಈಗ ಆಯ್ತಿದೆ ಏನಪ್ಪಾ ಹೆಂಗ್ ಮಾಡೋದು, ಮುಂದಿನ ದಾರಿ ಏನು ಎತ್ತಾತ್ ನಾ ಚಿಂತೆ ಮಾಡ್ಕೊತ ಕೂತಿದ್ಯಾ. ನಿಮ್ಮ ಅಪ್ಪ ದಿನ ಹೊತ್ತ ನನಗ್ ಬೈತಾನ, ನೀನೇ ಮಾಡಿಟ್ಟಿ ಮಗಳ ಜೀವನ, ನೀನೇ ಮಾಡಿಟ್ಟಿ, ಹಿಂದ್ ಯೋಚನೆ ಮಾಡ್ಲಿಲ್ಲ, ಮುಂದ್ ಯೋಚನೆ ಮಾಡ್ಲಿಲ್ಲ, ಮಗಳು ಇದ್ದೊಂದ್ ಮಗಳ ಜೀವನ ಹಾಳ್ ಮಾಡಿಟ್ಟಿ ಇಟ್ಟಿ ಅಂತ ಒಂದ್ ಸೌನ ಬೈತಾನವ. ನಾ ಏನು ಬೇಕತ್ಲೆ ನಿನಗ್ ನಿನ್ ಜೀವನ ಹಾಳ್ ಮಾಡ್ಲಿ ಅಂತ ನಾ ಹಂಗ್ ಮಾಡಿದ್ನೇನ? ಯಾ ತಂದೆ ತಾಯಿ ಮಕ್ಕಳ ಜೀವನ ಹಾಳಾಗ್ಲಿ ಅಂತ ಹಂಗ್ ಮಾಡ್ತಾರ? ಇಲ್ಲ ಬೇಕ್, ತಲೆ ಕೆಡ್ಸಬೇಡ. ಅಪ್ಪ ಹೊಟ್ಟೆ ಉರ್ದಂಗ ಅಂತಾನ, ನೀ ಏನ್ ನನಗೆ ಕೆಟ್ಟ ಆಗ್ಲತ್ತ ಎಂದ ಏನ್ ಮಾಡಿಲ್ಲ. ಯಾ ತಂದೆ ತಾಯಿನೂ ಹಂಗ ಮಕ್ಕಳಿಗೆ ಕೆಟ್ಟ ಆಗ್ಲಿ ಅಂತ ಮಾಡುದಿಲ್ಲ. ಏನಪ್ಪ ಅಪ್ಪ ಹೊಟ್ಟೆ ಉರ್ದಂದಾನ, ತಲೆ ಕೆಡ್ಸಬೇಡ ನೀ. ನಾ ಹೇಳ್ತೀನಿ, ಮಾತಾಡ್ತೀನಿ ಅಪ್ಪನ ಜೊತೆ. ನಡಿ ಬಾ, ಈಗ ಊಟ ಮಾಡೋಣ. ಸರಿ ನೀವ ಒಂದೊಂದ್ ಟೈಮ್ ನೆನ್ಸ್ಕೊಂಡ್ರೆ ಅನಿಸ್ತೈತಿ, ನಾನೇ ನನ್ನ ಕೈಯಾರ ನನ್ನ ಮಗಳ ಜೀವನ ಹಾಳು ಮಾಡಿದ್ದೀನ ಅಂತಂದ್. ಬಾ, ನೀ ತಲೆ ಕೆಡ್ಸಬೇಡ. ಹಣೆ ಬರ್ಕ್ ಹೊಣೆ ಯಾರ ಅನ್ನಂಗ ನೀ ಏನ್ ಮಾಡಕಾಕೈತಿ? ನೀ ಏನ್ ಬೇಕತ್ಲೆ ನನ್ನ ಜೀವನ ಹಾಳಾಗ್ಲತ್ತಂದೆ ಮಾಡ್ಯೇನ? ತಲೆ ಕೆಡ್ಸಬೇಡ. ಯಾರು ತಂದೆ ತಾಯಿ ಹಂಗ್ ಮಾಡುದಿಲ್ಲ, ತಲೆ ಕೆಡ್ಸಬೇಡ, ಬಾ ಊಟ ಮಾಡೋಣ. ನನ್ನ ಹಣೆ ಬರ್ದಾಗ ಹಿಂಗಿರ್ಬೇಕಾದ್ರೆ ಯಾರು ಏನ್ ಮಾಡಕಾಕೈತಿ?